Hello everyone, welcome back to my cooking blog. ಇವತ್ತು ಸಖತ್ ಪ್ರೋಟೀನ್ ರಿಚ್ ಆಗಿರೋವಂಥ ಒಂದು breakfast ರೆಸಿಪಿ ಜೊತೆಗೆ ಬಂದಿದ್ದೀನಿ. ಇದು ಹೆಸರು ಕಾಳಿನ ಪಡ್ಡು. ಈ ಪಡ್ಡು ಮಾಡೋದಕ್ಕೆ ನಾನು 1 ಕಪ್ ಆಗುವಷ್ಟು ದೋಸೆ ಅಕ್ಕಿ ತೊಗೊಂಡಿದ್ದೀನಿ. ಅದ್ರ ಜೊತೆಗೆ 1 ಕಪ್ ಹೆಸರು ಕಾಳು, ಇದಕ್ಕೆ ಅರ್ಧ ಕಪ್ ಆಗುವಷ್ಟು ಉದ್ದಿನ ಬೇಳೆ ಹಾಕ್ಕೊಂಡಿದ್ದೀನಿ. ಹಾಗೆಯೇ 1 ಟೇಬಲ್ ಸ್ಪೂನ್ ಆಗುವಷ್ಟು ಮೆಂತ್ಯ, 2 ಸ್ಪೂನ್ ಆಗುವಷ್ಟು ಕಡಲೆಬೇಳೆ. ಇವಿಷ್ಟನ್ನು ಸಹ ನೀಟಾಗಿ ವಾಶ್ ಮಾಡಿ ಒಂದು 3ರಿಂದ 4 ಸಲ ನೀಟಾಗಿ ಅದರಲ್ಲಿರುವಂಥ ಧೂಳಿನಂಶ ಎಲ್ಲ ಹೋಗೋವರೆಗೂ ವಾಶ್ ಮಾಡಿ ಅದು ಮುಳುಗೋಷ್ಟು ನೀರನ್ನು ಹಾಕಿ ಸುಮಾರು ಒಂದು 5ರಿಂದ 6 ಗಂಟೆಗಳ ಕಾಲನಾದರೂ ಚೆನ್ನಾಗಿ ನೆನೆಸಿಟ್ಕೋಬೇಕು. ಇಲ್ಲಿ ಒಂದು 5ರಿಂದ 6 ಗಂಟೆಗಳ ಕಾಲ ಈ ಬೇಳೆಕಾಳುಗಳನ್ನ ನಾನು ಚೆನ್ನಾಗಿ ನೆನೆಸಿಟ್ಕೊಂಡಿದ್ದೀನಿ. ಇವಾಗ ಈ ನೀರನ್ನು ಸಪ್ರೇಟ್ ತೆಗೆದಿಟ್ಕೋತಾ ಇದ್ದೀನಿ. ಇವಾಗ ಸ್ವಲ್ಪ ಚಳಿ ಇರೋ ಕಾರಣ ಆ ನೆಂದಿರೋವಂಥ ನೀರನ್ನೇ ನಾನು ರುಬ್ಬೋದಕ್ಕೆ ಹಾಕ್ತೀನಿ. ಹಾಗೆಯೇ ಮಿಕ್ಸರ್ ಜಾರಿಗೆ ಒಂದು ಸ್ವಲ್ಪ ನೆನೆಸಿಟ್ಕೊಂಡಿದ್ದಂಥ ಅಕ್ಕಿ ಹಾಗೆ ಹೆಸರು ಕಾಳಿನ ಮಿಶ್ರಣನ ಹಾಕಿ ಇಲ್ಲಿ 2 ಹಿಡಿ ಆಗುವಷ್ಟು ಅನ್ನ ಸೇರಿಸಿ ನೆನೆಸಿರೋವಂಥ ನೀರನ್ನೇ ಅದನ್ನು ನುಣ್ಣದಾಗಿ ರುಬ್ಬೋದಕ್ಕೆ ನಾನಿಲ್ಲಿ ಉಪಯೋಗಿಸ್ಕೋತಾ ಇದ್ದೀನಿ. ಅಂದರೆ ಇದು ಫರ್ಮೆಂಟ್ ಆಗಲಿಕ್ಕೆ ಚೆನ್ನಾಗಿ ಹೆಲ್ಪ್ ಮಾಡುತ್ತೆ. ಅದೇ ನೀರನ್ನು ಹಾಕಿದ್ರೆ, ಬೇಡ ಅಂತ ಅಂದರೆ ಬೇರೆ ನೀರನ್ನು ಸಹ ಹಾಕೋಬೋದು ನೀವು. 2 ಬ್ಯಾಚ್ನಲ್ಲಿ ನಾನು ಈ ರೀತಿ ನುಣ್ಣದಾಗಿ ರುಬ್ಬಿಟ್ಕೊಂಡಿದ್ದೀನಿ. ಇವಾಗ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ನೀಟಾಗಿ ಕಲಸಿ ನಾನು ಇಡೀ ರಾತ್ರಿ ಫರ್ಮೆಂಟ್ ಆಗಲಿಕ್ಕೆ ಬಿಡ್ತಾ ಇದ್ದೀನಿ. ಇದು ದಿಢೀರಾಗಿ ಮಾಡುವಂಥ ಪಡ್ಡು ಅಲ್ಲ, ಫರ್ಮೆಂಟ್ ಮಾಡಿನೇ ಮಾಡಬೇಕು, ಚೆನ್ನಾಗಿ ಬರುತ್ತೆ ಆವಾಗ. ಸೊ ಇಡೀ ರಾತ್ರಿ ಅಂದರೆ ಒಂದು 12 ಅವರ್ಸ್ ಆದ್ರೂ ಫರ್ಮೆಂಟ್ ಆಗಲಿಕ್ಕೆ ಬಿಡಬೇಕು. ಸೊ ಇದು ನೆಕ್ಸ್ಟ್ ಡೇ ಮಾರ್ನಿಂಗ್ ನೋಡಿ ಚೆನ್ನಾಗಿ ಫರ್ಮೆಂಟ್ ಆಗಿದೆ. ಇದಕ್ಕೆ ಬೇಕಿದ್ರೆ ನೀವು ಎಕ್ಸ್ಟ್ರಾ ಮಸಾಲೆಗಳನ್ನೆಲ್ಲ ಸೇರಿಸ್ಕೋಬೋದು. ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ಹಾಗೆಯೇ ಸಬ್ಸಿಗೆ ಸೊಪ್ಪು, ಹಸಿಮೆಣಸಿನ್ಕಾಯಿ ಎಲ್ಲ ಹಾಕಿ. ಬಟ್ ನಮ್ಮನೆಯಲ್ಲಿ ಪ್ಲೇನಾಗಿ ತಿನ್ನಲಿಕ್ಕೆ ಇಷ್ಟಪಡ್ತಾರೆ, ಹಾಗಾಗಿ ನಾನು ಪ್ಲೇನನ್ನೇ ಇಡ್ತೀನಿ. ನಮ್ಮನೆಯಲ್ಲಿ ಈ ಹಿಂದೆ ಎಲ್ಲ ನೀವು ನೋಡಿರ್ಬೋದು, ನಾನು ನಾನ್ ಸ್ಟಿಕ್ ಯೂಸ್ ಮಾಡ್ತಾಯಿದ್ದೆ ಪಡ್ಡು ಪ್ಯಾನು. ಸೊ ಎಲ್ಲದೂ ಕಾಸ್ಟ್ ಐರನ್ ತವಾ ಇದೆ ನನ್ನ ಹತ್ರ ದೋಸೆಗೆಲ್ಲ, ಬಟ್ ಪಡ್ಡುಗಿರಲಿಲ್ಲ. ಸೊ ಹಾಗಾಗಿ ಇಲ್ಲಿ ನಾನು ಇಂಡಸ್ ವ್ಯಾಲಿ ಅವ್ರದ್ದು ಪಡ್ಡು ಪ್ಯಾನ್ ಅಂದರೆ ಪಣಿಯಾರಂ ಪ್ಯಾನ್ನ ತರಿಸಿದ್ದೀನಿ. ಸೊ ನೋಡೋಣ ಹೇಗಿದೆ ಅಂತ. ಕ್ವಾಲಿಟಿ ಅಂತೂ ತುಂಬಾ ಚೆನ್ನಾಗಿದೆ. ಯಾಕೆಂದರೆ ನಾನು ಇವ್ರದ್ದು ದೋಸೆ ತವಾನೂ ಸಹ ಯೂಸ್ ಮಾಡ್ತಾಯಿದ್ದೀನಿ. ಹಾಗಾಗಿ ಅದು ಆ ಒಂದು ನಂಬಿಕೆಯಿಂದ ನಾನು ಇವ್ರ ಹತ್ರನೇ ಈ ಪಡ್ಡು ಪ್ಯಾನ್ನು ತರಿಸೋಣ ಅಂತ ಅಂದ್ಕೊಂಡು ತರಿಸಿದ್ದೀನಿ. ಪ್ಯಾಕಿಂಗ್ ಎಲ್ಲ ತುಂಬಾ ಚೆನ್ನಾಗಾಗಿ ಬಂದಿತ್ತು. ಇದು ಪ್ರೀ ಸೀಸನ್ ಆಗೇ ಬಂದಿರುತ್ತೆ, ಅಂದರೆ ನೀವು ಇದನ್ನು ತಂದ ತಕ್ಷಣವೇ ಉಪಯೋಗಿಸ್ಬೋದು. ಆದರೆ ಒಂದು ಸಲ ನಾವು ವಾಶ್ ಮಾಡಿ ಒಂದು ಸಲ ಸೀಸ್ನಿಂಗ್ ಕೊಟ್ಟು ಆನಂತರ ನಾವು ಯೂಸ್ ಮಾಡಿದ್ರೆ ಒಳ್ಳೆಯದು. ಹಾಗಾಗಿ ಇದು ಓಪನ್ ಮಾಡ್ತಿದ್ದ ಹಾಗೆ ಬರೀ ನೀರಿನಲ್ಲಿ ನಾನು ವಾಶ್ ಮಾಡಿ ಅದನ್ನು ನೀಟಾಗಿ ವೈಪ್ ಮಾಡಿಟ್ಕೊಂಡಿದ್ದೀನಿ. ಇದಕ್ಕೊಂದು ಸ್ವಲ್ಪ ನೀಟಾಗಿ ಎಣ್ಣೆನ ಹಚ್ಚಿ ಬಿಸಿ ಮಾಡಿ ಇಟ್ಕೋಬೇಕು. ಎಣ್ಣೆ ಹಚ್ತಾ ಇದ್ದೀನಿ ಇಲ್ಲಿ. ಯಾವುದೇ ಕಬ್ಬಿಣದ ಪ್ಯಾನ್ ಆಗಿರ್ಬೋದು ಅಥವಾ ದೋಸೆ ಕಾವಲಿ ಆಗಿರ್ಬೋದು, ನೀರಿನ ಅಂಶ ಇರಬಾರ್ದು. ನೀಟಾಗಿ ಅದನ್ನು ನೀರು ಹೋಗೋವರೆಗೂ ಒರೆಸಿ ಇಟ್ಕೊಳ್ಳಿ. ಇವಾಗ ಈ ಪಡ್ಡು ಪ್ಯಾನ್ಗೆ ಎಲ್ಲ ಕಡೆ ಎಣ್ಣೆನ ನೀಟಾಗಿ ಗ್ರೀಸ್ ಮಾಡಿ ನಾನಿಲ್ಲಿ ಮೀಡಿಯಮ್ ಟು ಲೋ ಫ್ಲೇಮ್ ಮಧ್ಯದಲ್ಲಿ ಇಟ್ಟು ಹೀಟ್ ಮಾಡಲಿಕ್ಕೆ ಇಡ್ತಾ ಇದ್ದೀನಿ. ಅದೊಂದು ಸ್ವಲ್ಪ ಟೈಮ್ ತೊಗೊಳುತ್ತೆ, ಅಂದರೆ ಕಬ್ಬಣ ಅದು ಕಾವು ಬರೋದು ತುಂಬ ಟೈಮ್ ತೊಗೊಳುತ್ತೆ. ಅಷ್ಟರಲ್ಲಿ ಈ ಕಡೆ ಪಡ್ಡುಗೆ ಕಾಂಬಿನೇಷನ್ ಆಗಿ ನಾನು ಕಡಲೆ ಬೀಜದ ಚಟ್ನಿಗೂ ಸಹ ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ. ನೋಡಿ, ಒಂದು 15ರಿಂದ 17 ನಿಮಿಷ ತಗೋತು. ಇಷ್ಟು ಬಿಸಿ ಆಗೋವರೆಗೂ ನಾವು ಇದನ್ನು ಹಾಗೇ ಬಿಸಿ ಆಗೋಕ್ಕೆ ಬಿಡಬೇಕು. ಅಂದರೆ ಹೊಗೆ ಬರೋವರೆಗೂ ಚೆನ್ನಾಗಿ ಬಿಸಿ ಮಾಡ್ಕೋಬೇಕು ಫಸ್ಟಿಗೆ. ಇವಾಗ ಸ್ಟವ್ನ ಆಫ್ ಮಾಡಿ ಕಂಪ್ಲೀಟಾಗಿ ಅದಾಗಿದ್ದದೇ ಕೂಲ್ ಆಗಬೇಕು, ಅಲ್ಲಿವರೆಗೂ ಬಿಡಬೇಕು. ಸೊ 1 ಅವರ್ ಅಥವಾ 1.5 ಅವರ್ ಬಿಟ್ಬಿಡಿ. ಅಷ್ಟರಲ್ಲಿ ನಾನು ಈ ಕಡೆ ಚಟ್ನಿಗೆ ಪ್ರಿಪೇರ್ ಮಾಡ್ಕೋತಾ ಇದ್ದೀನಿ ಅಲ್ವಾ. ಸೊ ಇಲ್ಲಿ ಕಡಲೆ ಬೀಜ ಒಂದು ಅರ್ಧ ಕಪ್ ಆಗೋಷ್ಟು ಹುರಿದಿಟ್ಕೊಂಡಿದ್ದೀನಿ. ಇದಕ್ಕೆ ಖಾರಕ್ಕೆ ನಾನು ಒಂದು 4ರಿಂದ 5 ಬ್ಯಾಡಗಿ ಮೆಣಸಿನ್ಕಾಯಿ ಹಾಕಿದ್ದೀನಿ. ಹಾಗೆಯೇ ಒಂದು ಹಿಡಿ ಆಗೋಷ್ಟು ಕರಿಬೇವನ್ನು ಸಹ ಹಾಕೋತಾ ಇದ್ದೀನಿ. ಯಾವಾಗ್ಲೂ ಚಟ್ನಿಗಳಿಗೆ ನಾನು ಈ ರೀತಿ ಕರಿಬೇವನ್ನ ಸ್ವಲ್ಪ ಜಾಸ್ತಿ ಹಾಕ್ತೀನಿ. ಹಾಗೆ ಒಗ್ಗರಣೆಗೆ ಹಾಕಿದ್ರೆ ತೆಗೆದು ಸೈಡ್ನಲ್ಲಿ ಇಡ್ತಾರೆ. ಹಾಗಾಗಿ ಈ ರೀತಿ ಚಟ್ನಿಗೆ ಹಾಕಿ ರುಬ್ಬಿಟ್ರೆ ಆರೋಗ್ಯಕ್ಕೂ ಸಹ ಒಳ್ಳೆಯದು ಅಂತ. ಹುರ್ಕೊಂಡಿರುವಂಥ ಅಷ್ಟು ಪದಾರ್ಥನ ನಾನು ಮಿಕ್ಸರ್ ಜಾರಿಗೆ ತೆಗೆದಿಟ್ಕೋತಾ ಇದ್ದೀನಿ. ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಒಂದು ಕಾಲು ಸ್ಪೂನ್ ಆಗೋಷ್ಟು ಮಾತ್ರ ಹುಣಸೆ ಹಣ್ಣಿನ ಪೇಸ್ಟನ್ನು ಹಾಕಿ ಒಂದು ಅರ್ಧ ಹಿಡಿ ಅಂದರೆ ಒಂದು ಕಾಲು ಕಪ್ ಆಗೋಷ್ಟು ಹಸಿ ತೆಂಗಿನಕಾಯಿ ತುರಿನ ಸೇರಿಸ್ತಾ ಇದ್ದೀನಿ. ಇವಾಗ ಇದನ್ನು ನುಣ್ಣದಾಗಿ ರುಬ್ಬಿಟ್ಕೊಳ್ಳೋಣ. ಚಟ್ನಿ ರೆಡಿ. ಇಷ್ಟೇ. ಪಡ್ಡುಗೆ ನಮ್ಮ ಮನೆಯಲ್ಲಿ ಯಾವಾಗ್ಲೂ ಕಡಲೆ ಬೀಜದ ಚಟ್ನಿ ತುಂಬಾ ಇಷ್ಟಪಟ್ಟು ತಿಂತಾರೆ. ಹಾಗಾಗಿ ನಾನು ಯಾವಾಗಲೂ ಕಡಲೆ ಬೀಜದ ಚಟ್ನಿನೇ ಮಾಡ್ತೀನಿ. ಹದ ನೋಡ್ಕೊಳ್ಳಿ, ನಮ್ಮ ಮನೆಯಲ್ಲಿ ಸ್ವಲ್ಪ ನಾನು ನೀರು ಚಟ್ನಿ ಮಾಡ್ಕೋತೀನಿ. ಬೇಕಿದ್ರೆ ಒಗ್ಗರಣೆ ಕೊಟ್ಕೋಬೋದು, ನಾನಿಲ್ಲಿ ಒಗ್ಗರಣೆ ಹಾಕ್ತಾಯಿಲ್ಲ. ಇವಾಗ ಚಟ್ನಿನೂ ಸಹ ರೆಡಿಯಾಗಿದೆ. ನಾನು ಏನು ಬಿಸಿ ಮಾಡಿ ಇಟ್ಕೊಂಡಿದ್ನಲ್ಲ ಪ್ಯಾನು, ಅಂದರೆ ಸ್ವಲ್ಪ ಸೀಸ್ನಿಂಗ್ ಮಾಡಿ ಇಟ್ಕೊಂಡಿದ್ನಲ್ಲ, ಕಂಪ್ಲೀಟಾಗಿ ತಣ್ಣಗಾಗಿದೆ. ಇವಾಗ ಇದನ್ನು ಸೋಪ್ ಅಂದರೆ ಲಿಕ್ವಿಡ್ ಸೋಪ್ ಬರುತ್ತಲ್ಲ, ಅದನ್ನು ಹಾಕಿ ನಾನು ನೀಟಾಗಿ ವಾಶ್ ಮಾಡಿ ಇಟ್ಕೋತಾ ಇದ್ದೀನಿ. ಪ್ರತಿ ಸಲನೂ ನಾವು ಇದೇ ರೀತಿ ಸೀಸ್ನಿಂಗ್ ಮಾಡ್ಕೋಬೇಕಾಗದಂಥ ಅವಶ್ಯಕತೆ ಇಲ್ಲ. ತಗೊಂಡಿದ್ದು ಹೊಸದ್ರಲ್ಲಿ ಒಂದು ಸಲ ಸೀಸ್ನಿಂಗ್ ಮಾಡಿಟ್ಕೊಂಡ್ರೆ ನೀವು ಒಂದು 5ರಿಂದ 6 ಸಲ ಇದರಲ್ಲಿ ಪಡ್ಡುನ ಮಾಡ್ಬೋದು. ನಿಮಗೆ ನೆಕ್ಸ್ಟ್ ಏನಾದರೂ ಮತ್ತೆ ಬಾಣಲಿಗೆ ಅಂದರೆ ಈ ಪ್ಯಾನ್ಗೆ ಸ್ವಲ್ಪ ಅಂಟ್ತಾ ಇದೆ, ಬರ್ತಾ ಇಲ್ಲ ನೀಟಾಗಿ ಅಂತ ಅಂದಾಗ ಮತ್ತೆ ಇದೇ ಸೇಮ್ ಮೆಥಡ್ನಲ್ಲಿ ನೀವು ಸೀಸ್ನಿಂಗ್ ಮಾಡಿ ಇಟ್ಕೊಳ್ಳಿ. ನೀಟಾಗಿ ವಾಶ್ ಮಾಡಿ ಅದಕ್ಕೆ ಎಣ್ಣೆನ ಹಚ್ಚಿ ಚೆನ್ನಾಗಿ ಬಿಸಿ ಮಾಡಿ ತಣ್ಣಗಾಗಲಿಕ್ಕೆ ಬಿಟ್ಟರೆ ಆಯಿತು. ಅದು ಒಂಥರ ನಾನ್ ಸ್ಟಿಕ್ ಥರ ಕೋಟ್ ಆಗುತ್ತೆ ಮೇಲ್ಗಡೆ. ನೋಡಿ ಇವಾಗ ಎಷ್ಟು ಶೈನಿನೆಸ್ ಬಂದಿದೆ ಅಂತ. ಅಂದರೆ ನಿಮ್ಗೆ ಅನ್ನಿಸ್ಬೋದು ಎಣ್ಣೆ ಇದೆ ಅಂತ, ಬಟ್ ನಾನಿಲ್ಲಿ ತೋರಿಸ್ತಾ ಇದ್ದೀನಿ ಸ್ವಲ್ಪನೂ ಇದರಲ್ಲಿ ಜಿಡ್ಡಿನಂಶ ಇಲ್ಲ, ಕಂಪ್ಲೀಟಾಗಿ ಹೋಗಿದೆ, ಬಟ್ ಶೈನಿನೆಸ್ ಬಂದಿದೆ. ಅಂದರೆ ಆ ನಾನ್ ಸ್ಟಿಕ್ ಥರ ಇದು ಆ್ಯಕ್ಟ್ ಆಗಿದೆ. ಪಡ್ಡು ಪ್ಯಾನ್ ಏನೋ ಸೀಸ್ನಿಂಗ್ ಮಾಡಿ ಆಯಿತು. ಬನ್ನಿ ಇವಾಗ ಇದರಲ್ಲಿ ಪಡ್ಡು ಪ್ರಿಪೇರ್ ಮಾಡ್ಕೊಳ್ಳೋಣ. ಮತ್ತು ಇದನ್ನು ಸ್ಟವ್ ಮೇಲೆ ಇಟ್ಟು ನಾನು ಸ್ವಲ್ಪ ಸ್ವಲ್ಪನೇ ಎಣ್ಣೆ ಹಾಕ್ತಾಯಿದ್ದೀನಿ. ಎಣ್ಣೆ ಅಂದರೆ ಸ್ವಲ್ಪ ಎಲ್ಲ ಪ್ಯಾನ್ ಚೆನ್ನಾಗಿ ಬಿಸಿ ಆದ ನಂತರ ಇದಕ್ಕೆ ಒಂದೊಂದು ಸೌಟ್ ಆಗುವಷ್ಟು ಇದೇನು ಹಿಟ್ಟನ್ನು ರೆಡಿ ಮಾಡಿ ಇಟ್ಕೊಂಡಿದ್ನಲ್ಲ ಹೆಸರು ಕಾಳಿಂದು ಪಡ್ಡು ಹಿಟ್ಟು, ಅದನ್ನು ಹಾಕ್ತಾಯಿದ್ದೀನಿ.
ಒಂದು ಸಲ ಪ್ಯಾನ್ ಚೆನ್ನಾಗಿ ಹೀಟ್ ಆದಮೇಲೆ ಇದನ್ನು ಮೀಡಿಯಮ್ ಟು ಲೋ ಫ್ಲೇಮ್ ಮಧ್ಯದಲ್ಲೇ ಇಟ್ಕೊಂಡು ಪ್ರಿಪೇರ್ ಮಾಡಿ. ಏಕೆಂದರೆ ಕಬ್ಬಿಣದ ಪ್ಯಾನ್ ಆಗಿರೋದ್ರಿಂದ ತುಂಬ ಹೀಟ್ ಇರುತ್ತೆ ಇದು. ಚೆನ್ನಾಗಿ ಬೇಗ ಬೇಗ ಆಗಲಿ ಅಂತ ನೀವು ಹೈ ಫ್ಲೇಮಲ್ಲಿ ಮಾಡಿಬಿಟ್ರೆ ಸೀದೋದಂಗೆ ಆಗಿಬಿಡುತ್ತೆ. ಸೊ ನೋಡಿ, ಇಲ್ಲಿ ನಾನು ಮೀಡಿಯಮ್ ಫ್ಲೇಮ್ನಲ್ಲೇ ಇಟ್ಕೊಂಡಿದ್ದೀನಿ. ಇವಾಗ ಪಡ್ಡುಗಳನ್ನು ಸಹ ರೆಡಿ ಮಾಡಿ ಆಗಿದೆ. ಎರಡೂ ಕಡೆ ಬೇಯಿಸ್ಕೊಂಡು ಇಟ್ಕೊಂಡಿದ್ದೀನಿ ನಾನು. ಚೆನ್ನಾಗಿ ಆಗ್ತಾ ಇದೆ. ನಿಮಗೇನಾದರೂ ಫಸ್ಟ್ ಟೈಮ್ ಬರ್ತಾ ಇಲ್ಲ, ತುಂಬ ಅಂಟ್ತಾ ಇದೆ ಅಂದರೆ ಒಂದು 2 ಸಲನಾದರೂ ಸೀಸ್ನಿಂಗ್ ಮಾಡಿ ಇಟ್ಕೊಳ್ಳಿ, ಆವಾಗ ಪರ್ಫೆಕ್ಟಾಗಿ ಆಗುತ್ತೆ. ನನಗೆ ಫಸ್ಟ್ ಟೈಮ್ ಸ್ವಲ್ಪ ಅಂಟ್ತಾ ಇತ್ತು ಪ್ಯಾನ್ಗೆ. ಸೊ ನೆಕ್ಸ್ಟ್ ಟೈಮ್ ನಾನು ಮತ್ತೆ ಒಂದು ಸ್ವಲ್ಪ ಸೀಸ್ನಿಂಗ್ ಮಾಡಿ ರೆಡಿ ಮಾಡಿ ಇಟ್ಕೊಂಡೆ. ಸೊ ಹಾಗಾಗಿ ನೋಡಿ, ಇಲ್ಲಿ ನೀಟಾಗಿ ಬರ್ತಾ ಇದೆ, ಎಲ್ಲೂ ಪ್ಯಾನ್ಗೆ ಅಂಟ್ತಾ ಇಲ್ಲ. ಈ ಥರ ಕಬ್ಬಿಣದ ಪ್ಯಾನಲ್ಲಿ ಮಾಡೋವಂಥ ಪಡ್ಡು ಸಖತ್ ಕ್ರಿಸ್ಪಿ ಆಗಿರುತ್ತೆ. ನಾನ್ ಸ್ಟಿಕ್ಕಲ್ಲಿ ಮಾಡೋದು ಸ್ವಲ್ಪ ಬಿಸಿನಲ್ಲಿ ಕ್ರಿಸ್ಪಿ ಇದ್ದು ಆಮೇಲೆ ಮೆತ್ತಗಾಗ್ಬಿಟ್ಟಿರುತ್ತೆ. ಬಟ್ ಇದು ಒಂದು ಅರ್ಧ ಗಂಟೆ ಬಿಟ್ಟರೂ ಹಾಗೇ ಕ್ರಿಸ್ಪಿಯಾಗಿರುತ್ತೆ, ಸಖತ್ ಟೇಸ್ಟ್ ಇರುತ್ತೆ ಮಾತ್ರ. ಈ ಪಡ್ಡು ಪ್ಯಾನ್ ಅದಾಗಿದ್ದದೇ ನೀಟಾಗಿ ತಣ್ಣಗಾದ ನಂತರ ಮಾತ್ರ ನಾವು ಮತ್ತೆ ವಾಶ್ ಮಾಡಿ ಎತ್ತಿಟ್ಕೋಬೇಕು. ಕಬ್ಬಿಣದ ಕಾವಲಿ ಆಗಿರೋದ್ರಿಂದ ಬಿಸಿ ಇದ್ದಾಗ ನೀವೇನಾದರೂ ನೀರು ಹಾಕಿದ್ರೆ ಅದು ತುಂಬ ದಿನ ಬಾಳಿಕೆ ಬರಲ್ಲ, ತುಕ್ಕು ಹಿಡಿಯೋದು ಆ ರೀತಿ ಎಲ್ಲ ಆಗುತ್ತೆ. ಸೊ ಆವಾಗವಾಗ ಸ್ವಲ್ಪ ಎಣ್ಣೆನೂ ಹಚ್ಚಿ ಗ್ರೀಸ್ ಮಾಡಿ ಇಡ್ತಾ ಇರಿ, ಆವಾಗ ನಿಮಗೆ ಲೈಫ್ ಲಾಂಗ್ ಅದು ಬಾಳಿಕೆ ಬರುತ್ತೆ. ನೀವೇನಾದರೂ ಇಂಡಸ್ ವ್ಯಾಲಿಯವರ ಪಣಿಯರಂ ಪ್ಯಾನ್ ಅಂದರೆ ಪಡ್ಡು ಪ್ಯಾನ್ನ ಪರ್ಚೇಸ್ ಮಾಡಬೇಕು ಅಂತ ಐಡಿಯಾ ಇದ್ದರೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ನಾನು ಕೋಡ್ ಹಾಕಿರ್ತೀನಿ. ಆ ಕೋಡ್ನ ಯೂಸ್ ಮಾಡಿದ್ರೆ ನಿಮಗೆ 10% discount ಸಿಗುತ್ತೆ. ಸೊ ರೆಸಿಪಿ ಹೇಗಂತ ಅನ್ನಿಸ್ತು ಕಮೆಂಟ್ ಮಾಡಿ ತಿಳಿಸಿ. ನಾನು ಸಿಗ್ತೀನಿ ಮತ್ತೆ ಇನ್ನೊಂದು ವೀಡಿಯೋದಲ್ಲಿ. Thank you.